ಜನಕ,
ಮಗಳೇ,
ನಿನ್ನ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭ ನದಿಗೆ ಸ್ನಾನ ಸಂಧಾನಕ್ಕೆ ಹೋದಾಗ ಏನಾಯಿತು ಗೊತ್ತೇ ತಂದೆ?
ಏನಾಯಿತು ಮಗಳೇ?
ಅಯ್ಯೋ, ಯಾವುದೋ ಒಂದು ಮೊಸಳೆಯು ಎನ್ನನ್ನು ನುಂಗಲು ಪ್ರಯತ್ನಿಸಿತ್ತು.
ಹೌದೇನು ಮಗಳೇ?
ಹೌದು ತಂದೆ. ಅಪ್ಪಯ್ಯ, ಸಮಯಕ್ಕೆ ಸರಿಯಾಗಿ ಈ ಮುನಿವರರ ಬಂದು ಎನ್ನ ಪ್ರಾಣ ರಕ್ಷಣೆಯನ್ನು ಮಾಡಿದರು.
ರೇಣುಕಾ, ಹೌದೇನು ಮಗಳೇ?
ಜನಕ, ಅದಕ್ಕಾಗಿ ಅವರನ್ನು ನಿನ್ನ ಬಳಿಗೆ ಕರೆದುಕೊಂಡು ಬಂದಿರುವೆನು.
ರೇಣುಕಾ,
ಆದರಿಸಿ ಸತ್ಕರಿಸಬೇಕೆಂದುಕೊಂಡ್ರವೆನು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಓ ಮುನಿಪುರುಷವೇ, ನಿಮಗೆ ನನ್ನ ಅನಂತ ವಂದನೆ.
ನಿನಗೆ ಶುಭವಾಗಲು ರೇಣುಕರಾಜ.
ಎನ್ನ ಏಕೈಕ ಕುಮಾರಿಯಾದ ರೇಣುಕಾ ದೇವಿಯನ್ನು ಸಂರಕ್ಷಣೆ ಪ್ರಾಣ ಅಪಾಯದಿಂದ ಪಾರು ಮಾಡಿದ ಈ ನಿಮ್ಮ ಉಪಕಾರಕ್ಕೆ ನಾನು ಆಜನ್ಮ ಚಿರಋಣಿ.
ಹ.
ಅಹೋ ಮುನಿವರ,
ರೇಣುಕರಾಜ,
ನಿಮ್ಮ ಈ ಸಾಹಸದ ಉಪಕಾರವನ್ನು ನಾನೆಂದು ಮರೆಯಲಾರೆ.
ಹ.
ದೇವಿಯವರ ಪ್ರಸಾದದಿಂದ ಜನಿಸಿದ ರೇಣುಕಾ, ಪೂಜ್ಯರ ಪಾದಕ್ಕೆ ವಂದಿಸು, ಪ್ರಸಾದಕ್ಕೆ ವ್ಯವಸ್ಥೆ ಮಾಡು.
ಜನಕ, ನೀನೆಲ್ಲಿಗೆ ಹೋಗಿ ಬರುವೆ ಜನಕ?
ಮಗಳೇ, ಆರಾಧ್ಯ ದೇವರಾದ ರೇವಣ ಸಿದ್ದೇಶ್ವರನ ಗುಡಿಗೆ ಹೋಗಿ ದರ್ಶನ ಮಾಡಿಕೊಂಡು ಬರುವನು ಈಗಲೇ.
ತಂದೆ, ಹಾಗೆ ಆಗಲಿ ತಂದೆ. ಆಹಾ, ಇದೇನು ಆಶ್ಚರ್ಯ! ನಿನ್ನಿನ ರಾತ್ರಿ ನಾನು ಒಂದು ಸುಂದರವಾದ ಕನಸು ಕಂಡೆನು. ಕನಸಿನಲ್ಲಿ ಪ್ರತಿಬಿಂಬವನ್ನು ನೋಡಿದೆನು. ಆ ಪ್ರತಿಬಿಂಬವು ಈ ಜಮದಗ್ನಿದೇ ಇರಬಹುದು ಎಂದು ನನ್ನ ಮನವರಿಕೆ ಆಗಿರುವುದು. ಆಗಲಿ, ನನ್ನ ಮನದ ಆಪೇಕ್ಷೆಯನ್ನು ಇವರಲ್ಲಿ ಹೇಳಿಕೊಳ್ಳುವೆ. ಮುನಿವರ್ಯ,
ರೇಣುಕ, ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಮುನಿಯೇ ಭಾಗ್ಯ ಸಿರಿಯೇ, ನಿನ್ನಿನ ರಾತ್ರಿ ಕನಸನು ಕಂಡೆ, ಕನಸಲೇ ನಿಮ್ಮ ನಾಮೋಹಗೊಂಡೆ. ದೇವ
ರೇಣುಕ,
ಎಂದ ಪ್ರತ್ಯಕ್ಷ ನಿಮ್ಮ ಕಂಡೆ. ಮುನಿಯೇ ಆ ಭಾಗ್ಯ ಸಿರಿಯೇ, ಮುನಿಯೇ ಭಾಗ್ಯ ಸಿರಿಯೇ.
ದೇವಾ, ಚೆನ್ನಾಗಿ ಹೇಳು.
ರೇಣುಕ, ಚೆನ್ನಾಗಿ ಹೇಳು.
ಕಂಡಿಹ ಕನಸು ಆಗಲಿ ನನಸು, ನನ್ನೇ ಮನಸ್ಸು ಏ ಸ್ವೀಕರಿಸ.
ರೇಣುಕ, ನನ್ನ ಹಾಗೆ ಹೇಳು.
ಕಂಡಿಹ ಕನಸು ಆಗಲಿ ನನಸು, ನನ್ನೇ ಮನಸ್ಸು ನೀ ಸ್ವೀಕರಿಸು. ಸತಿಸ್ಥಾನ ನೀಡಿ ಮಾಂಗಲ್ಯ ಧರಿಸ. ದೇವ, ಸತಿಸ್ಥಾನ ನೀಡಿ ಮಾಂಗಲ್ಯ ಧರಿಸು.
ರೇಣುಕ,
ನನ್ನೇ ಮನಸ್ಸು ನೀ ಸ್ವೀಕರಿಸು, ನನ್ನೇ ಮನಸ್ಸು ನೀ ಸ್ವೀಕರಿಸು. ಮುನಿಯೇ ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ, ಭಾಗ್ಯ ಸಿರಿಯೇ. ಮುನಿವರ್ಯ, ನಿನ್ನಿನ ರಾತ್ರಿ ಒಂದು ಸುಂದರವಾದ ಕನಸು ಕಂಡೆನು.
ರೇಣುಕ, ಹಾ, ಅದೇನು ರೇಣುಕ?
ಆ ಕನಸಿನಲ್ಲಿ ನಿಮ್ಮ ಪ್ರತಿಬಿಂಬವನ್ನು ನೋಡಿದೆನು.
ಹಾ,
ಸತಿಸ್ಥಾನವನ್ನು ನೀಡಬೇಕೆಂದು ಬೇಡಿಕೊಳ್ಳುವೆನು ದೇವ, ನೀನೇ ಮಹಾನುಭಾವ.
ರೇಣುಕ ಹೇಳುವನು ಕೇಳು.
ಚೆನ್ನಾಗಿ ಹೇಳು ದೇವ. ಚೆನ್ನಾಗಿ ಹೇಳು ದೇವ.
ತಂದೆಯನ ತಾಯಿಯನ ಬಂದವನ ಬಳಗವನ ಬಿಡುವುದು ಹಿಂದೆ.
ಚೆನ್ನಾಗಿ ಹೇಳು ದೇವ.
ನಿನಗಾಗಿ ಕಾತರ ಶಿವನ
ನಿಜವೇ ದೇವ,
ತಾಯಿಗಳು
ಚೆನ್ನಾಗಿ ಹೇಳು.
ನಿನಗಾಗಿ ಕಾತರ ಶಿವನ ಎನ್ನ ಆಶ್ರಮವ ಬರಲಾರದ ಎನ್ನಲಯಕ್ಕೆ, ಬರಲಾರದ ಎನ್ನಲಯಕ್ಕೆ ಬಿಡುವ ಬಂದಯೋ ನಿನಗೆ, ಮನಸಾಯತಯ ನಿನಗೆ ಪರಿಪರೆಯಂದ ಬಳಲುವ ಏಕೆ. ರೇಣುಕಾಚ ನಾಯಕರು ಪರಿಪರೆಯಂದ ಬಳಲುವ ಏಕೆ.
ಚೆನ್ನಾಗಿ ಹೇಳು ದೇವ.
ಕಾಶ್ಮೀರ ರಾಜನ ಕುವರಿ ನಿನಗೆ ಮನದಲ್ಲಿ ಪರಿ, ನಿನಗೆ ಮನದಲ್ಲಿ ಪರಿ. ಅಹೇ ಕಾಶ್ಮೀರದ ರಾಜನ ಕುಮಾರಿ, ಇದೇನು ನಿನ್ನ ಮಾತಿನ ಪರಿ? ನೀನು ಎನ್ನ ಆಶ್ರಮವಾಸ ಬಯಸಿದಂತಿದೆ.
ಆದರೆ
ಬಾಳ ಸಂಘಾತಿಯಾಗಲು ಎನ್ನ ಆಶ್ರಮವಾಸ ಬಯಸಿದಂತಿದೆ.
ನಿಜ,
ಆದರೆ ನಿನ್ನ ಆಪೇಕ್ಷೆ ಈಡೇರುವುದು ಅಸಾಧ್ಯ.
ಆದರೆ ಏಕೆ ಅಸಾಧ್ಯ?
ಅದು ಏತಕ್ಕೆಂದರೆ ನಾನು ಆಶ್ರಮದ ವಾಸದ ಮುನಿವರ್ಯನು, ನೀನು ರಾಜಕುಮಾರಿಯು.
ಏತಕ್ಕೆ? ಆದರೆ
ನೀನು ಎನ್ನನ್ನು ವರಿಸಲು ಒಪ್ಪಿರಬಹುದು, ಆದರೆ ನಿನ್ನ ತಂದೆ ತಾಯಿ ಒಪ್ಪಲಾರರು. ಮಲಪ್ರಭ ನದಿ ಮಲಪ್ರಭ ನದಿಯಲ್ಲಿ ನಿನ್ನ ಮೈ ಎನ್ನ ದೇಹಕ್ಕೆ ತಾಕಿದಾಗಲೇ ನನ್ನ ಅಂತರಾಳವು ನಿನ್ನ ಒಲವೆಯ ಬಯಸಿತು.
ತಾಕಿದಾಗಲೇ ನಿಜವೇ.
ಆದರೆ ನಿನ್ನ ಆಸೆ ನಿರಾಸೆ ರಾಜಕುಮಾರ, ತಿಳಿದು ನೋಡು ಮುಂದಿನ ಸುಖ ದುಃಖದ ಧಾರೆ.
ಆದರೆ ಮುನಿವರ್ಯ,
ರೇಣುಕ,
ನನ್ನ ಆಸೆ ನೆರವೇರುವುದಿಲ್ಲ ಹೇಳಿದೆಯಾ?
ಹೌದು ರೇಣುಕ,
ಏಕೆ? ನೀನು ಸನ್ಯಾಸಿಯೇ,
ಹೌದು ರೇಣುಕ,
ನಾನು ರಾಜಕುಮಾರಿಯೇ?
ಹೌದಲ್ಲವೇ ರೇಣುಕ?
ದೇವ,
ಅದೇನು ಚೆನ್ನಾಗಿ ಹೇಳು
ಏ ದೇಹ ದೇವ ಸೇರವರೆಗೋ ಎನ್ನ ಜೀವನ ಜ್ಯೋತಿನೇ ಬೆಳಗೋ, ನಿಮ್ಮಾಶ್ರಯ ಎನಗೆ ಭಾಗ್ಯೋದಯ, ನಿಮ್ಮಾಶ್ರಯ ಎನಗೆ ಭಾಗ್ಯೋದಯ, ಎನ್ನ ಕೈ ಹಿಡಿದು ನಡೆಸೋ ಪ್ರಿಯ, ಎನ್ನ ದೇಹ ದೇವ ಸೇರಿರವರೆಗೂ ಎನ್ನ ಜೀವನ ಜ್ಯೋತಿ ಬೆಳಗೋ.
ರೇಣುಕ,
ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಏ ಅರಮನೆ ಸಿರಿ ಸುಖವನು ಇನ್ನು ಎಂದೆಂದು ನಾ ಬಯಸೇನೋ. ಮುನಿವರ್ಯ, ಚೆನ್ನಾಗಿ ಕೇಳು.
ರೇಣುಕ, ಅದು ಹೇಳು, ಚೆನ್ನಾಗಿ ಹೇಳು.
ಈ ಅರಮನೆಯ ಸಿರಿ ಸುಖವನು ಇನ್ನು ಎಂದೆಂದು ನಾ ಬಯಸೇನೋ. ನಿಮ್ಮ ಆಶ್ರಮವನ್ನು ಸ್ವರ್ಗ ಎಂದೆನೋ, ನಿಮ್ಮ ಆಶ್ರಮವನ್ನು ಸ್ವರ್ಗ ಎಂದೆನೋ. ಎನ್ನ ದೇಹದ ಉಸಿರಿರುವವರೆಗೂ ಎನ್ನ ಜೀವನ ಜ್ಯೋತಿನೇ ಬೆಳಗೋ. ಮುನಿವರ್ಯ,
ರೇಣುಕ,
ಎನ್ನ ದೇಹದಲ್ಲಿ ಉಸಿರು ಇರುವವರೆಗೂ ನಿನ್ನ ಹೆಸರನ್ನೇ ನಾನು ಸ್ಮರಿಸುವೆನು.
ಹಾ
ಇದು ನನ್ನ ನಿರ್ಧಾರ, ಎಂದಿಗೂ ಬದಲಾಗುವುದಿಲ್ಲ ಕಂಡಿಯ ದೇವ ಮಹಾನುಭಾವ.
ರೇಣುಕ, ಹೇಳುವನು ಕೇಳು. ತರವಲ್ಲ ರೇಣುಕ ಬಯಸುವುದು ಪ್ರಣಯ ಸುಖ. ರೇಣುಕ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ.
ತರವಲ್ಲ ರೇಣುಕ ಬಯಸುವುದು ಪ್ರಣಯ ಸುಖ. ಜೀವನ ಜೀವನ ಪರಿಪರಿಯ ತರವಲ್ಲ ರೇಣುಕ ಬಯಸುವುದು. ರೇಣುಕ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ.
ಬಂಗಾರದರ ಮನೆಯಲ್ಲಿ ತೊಟ್ಟೆ ತೊಳಕಿನಿಂದ. ರೇಣುಕ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ.
ಬಂಗಾರದ ಮನೆಯಲ್ಲಿ ತೊಟ್ಟೆ ತೊಳಕಿನಿಂದ ಬಾಳವನ ಬದಲ್ಲ. ರೇಣುಕ, ಚೆನ್ನಾಗಿ ಕೇಳು. ತಂದೆಯ ತಾಯಿಯಾಗದೆ ಬಾಳವದ ಆಶ್ರಮದಲ್ಲಿ ಎನ್ನ ಮಾತು ಏನು ರೇಣುಕ ಹೇಳುವನಿ ಕೇಳು.
ದೇವ, ಚೆನ್ನಾಗಿ ಹೇಳು.
ತರವಲ್ಲ ರೇಣುಕ ಬಯಸುವುದು ಪ್ರಳಯ ಸುಖ, ತರವಲ್ಲ ರೇಣುಕ ಬಯಸುವುದು ಪ್ರಳಯ ಸುಖ. ಹೇ ರೇಣುಕ ರಾಜನ ಸುತೆ ಪರಮ ಪುನೀತೆ, ಯಾವ ಸಮಯದಲ್ಲಿ ಏನು ನಡೆಯುವುದು ತಿಳಿಯಲಾರದು.
ಮುನಿವರ್ಯ.
ಈ ಕಂಕಣ ಫಲ ಕೂಡಿ ಬಂದಾಗಲೇ ಮಾಂಗಲ್ಯ ಧರಿಸಿ ಅಕ್ಷಿತ ಹಾಕಲು ತಂದೆ ತಾಯಿಯವರು ತಡೆಯಲಾಗದು, ದೈವ ನೇಮ ತಪ್ಪಿಸಲಾಗದು. ರೇಣುಕ ನೀನು ಇನ್ನ ನೀನು ನಿನ್ನ ಬಾಳಿನ ರೀತಿ ಆಲೋಚನೆಯನ್ನು ಮಾಡು.
ದೇವ,
ಅದು ಯಾಕಂದರೆ ನೀನು ನೀನು ಮಹಾರಾಜನ ಮಗಳು, ಅರಸುತ್ತಿಯಲ್ಲಿ ಗತ್ತಿಯ ಮೇಲೆ ಮೆರೆಯುವಳು.
ಯಾಕೆ? ನಿಜ.
ಈ ಸನ್ಯಾಸಿಯನ್ನು ವರೆಸಿ ನೀನು ಯಾತಕ್ಕೆ ಅರಣ್ಯವಾಸಿಯಾಗವೆ? ನೀನು ಎಲ್ಲ ಬಯಸಿ ನೀನು ಹೇನ ಸುಖ ಪಡಿವೆ? ರೇ ತಿಳಿದು ನೋಡು ರೇಣುಕ, ಬಾಳಿನಲ್ಲಿ ಬರುವ ಆತಂಕ.
ಈ ಅರಸೊತ್ತಿಗೆ ಗತ್ತಿಗೆ ಏರಲಾರೆ ಎಂದೆಂದಿಗೆ. ಈ ಅರಸೊತ್ತಿಗೆ ಗತ್ತಿಗೆ ಏರಲಾರೆ ಎಂದೆಂದಿಗೆ. ಸುಖದ ಸುಪ್ಪತ್ತಿಗೆ ನನಗೆ ಮುಳ್ಳಾಗಿದೆ, ಸುಖದ ಸುಪ್ಪತ್ತಿಗೆ ನನಗೆ ಮುಳ್ಳಾಗಿದೆ. ಎಲ್ಲ ದೇಹದಿ ಉಸಿರಿರುವವರೆಗೂ ಎಲ್ಲ ಜೀವನ ಜ್ಯೋತಿನೇ ಬೆಳಗು. ಮುನಿವರ್ಯ,
ರೇಣುಕ
ಈ ಅರಸೊತ್ತಿಗೆ ಗತ್ತಿಗೆ ನಾನು ಎಂದೆಂದಿಗೂ ಏರುವುದಿಲ್ಲ. ಸುಖದ ಸುಪ್ಪತ್ತಿಗೆ ನನಗೆ ಮುಳ್ಳಾಗಿರುವುದು. ನಿಮ್ಮ ಆಶ್ರಮವೇ ಸ್ವರ್ಗ ಎಂದು ನಾನು ಬಾಳಿ ಬದುಕುವೆನು. ಕೈ ಹಿಡಿದು ನಡೆಸಬೇಕೆಂದು ನಿನ್ನನ್ನು ಶಿರವಾಗಿ ಬೇಡಿಕೊಳ್ಳುವೆನು. ಜಮದಗ್ನಿನಾಥ, ನೀನೇ ಪರಮ ಪುನೀತ.
ರೇಣುಕ, ಇದು ಅಲ್ಲದೆ ಮತ್ತೆ ಹೇಳುವನು ಕೇಳು.
ಚೆನ್ನಾಗಿ ಹೇಳು ದೇವ.
ಬರಿಯ ರಾಣೆ ಕಲಹಂಸಗಾಮಿನಿ ಜಗದಂಬಿಕೆಯ ವರದಾಹಿಣಿ ಎನ್ನ ನುಡಿ ಕೇಳೆ ಕನ್ಯಾಮಣೆ. ರೇಣುಕಾ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ,
ಸೌಂದರ್ಯ ರಾಣೆ ಕಲಹಂಸಗಾಮೆ ಜಗದಂಬಿಕೆಯ ವರದಾಗಿಣೆ ಎನ್ನ ನುಡಿ ಕೇಳ ಜಗದಂಬಿಕೆಯ ವರದಾಗಿಣೆ ಎನ್ನ ನುಡಿ ಕೇಳ ಕನ್ಯಾಮಣೆ. ಸರಿಯ ರಾಣೆ ಕಲಹಂಸಗಾಮೆ. ರೇಣುಕಾ ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ದೇವ,
ಅರಸನ ಮಗಳಾಗಿ ನೀನಿರುವೆ ಹೇಗ, ಅಡವಿಯ ಗಿಡ ನರಳು ಎನ್ನಯ ಯೋಗ.
ಚೆನ್ನಾಗಿ ಹೇಳು ದೇವ,
ಅರಸನ ಮಗಳಾಗಿ ನೀನಿರುವೆ ಹೇಗ, ಅಡವಿಯ ಗಿಡ ನರಳು ಎನ್ನಯ ಯೋಗ. ಜನಸೆ ಅರಸಿದೆ ಭೋಗ. ರೇಣುಕಾ ಚೆನ್ನಾಗಿ ಕಾಡಲೆ ಸರಸೆ ರಮೇಶಿಗೆ ಭೋಗ ಎನ್ನ ಆಶ್ರಮಯ ನಿಲಯವ ನಿತ್ಯ ಓಂಕಾರ ಕೈಲಾಸವ.
ಚೆನ್ನಾಗಿ ಹೇಳು,
ರೇಣುಕಾ ಚೆನ್ನಾಗಿ ಕೇಳು.
ಹಾಗೆ ಹೇಳು ದೇವ.
ಎನ್ನ ಆಶ್ರಮಯ ನಿಲಯವ ನಿತ್ಯ ಓಂಕಾರ ಕೈಲಾಸವ. ಸೌಂದರ್ಯ ರಾಣೆ ಕಲಹಂಸಗಾಮೆ ಜಗದಂಬಿಕೆಯ ವರದಾಹಿಣೆ ಎನ್ನ ನುಡಿ ಕೇಳ ಕನ್ಯಾಮಣೆ. ಅಹೇ ಭೋಗವತಿಯ ಪುತ್ರಿ ಕೋಮಲಗಾತ್ರೆ, ನುಡಿದಂತೆ ನಡೆಯುವುದು ಬಹು ಕಠಿಣ.
ದೇವ, ಹೇಗೆ ಕಠಿಣ?
ರೇಣುಕ, ಅವಸರ ಪಡಿಬೇಡ, ಅತಿ ಆತುರ ಅನಾಹುತಕ್ಕೆ ಕಾರಣ.
ಆಹಾ,
ನಿನ್ನ ಕಾಲ ಅವಕಾಶವಿದೆ, ಆಲೋಚನೆಯನ್ನು ಮಾಡು.
ಆಲೋಚನೆ ಮಾಡಿ ನಿರ್ಧಾರ ತೆಗೆದುಕೊಂಡ್ರೆ ನೀನು
ನಿನ್ನ ತಂದೆ ತಾಯಿಯನ್ನು ಕಂಡು ವಿಚಾರ ಮಾಡು. ಅವರ ಆಶೀರ್ವಾದವನ್ನು ಪಡೆದು ನಿನ್ನ ಕಾರ್ಯ ನಿರ್ಧಾರ ಮಾಡ ರಾಜಕುಮಾರಿ ಸುರಸುತ ಕಂಬಕಂದರೆ.
ದೇವ.
ರೇಣುಕ,
ಆಲೋಚನೆ ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಂಡಿರುವೆನು.
ಹೌದು ರೇಣುಕ.
ದೇವ
ರೇಣುಕ,
ಮಲಪ್ರಭ ನದಿಯಲ್ಲಿ ನಿಮ್ಮ ಕೈ ನನ್ನ ಮಾ ಮೈಗೆ ತಾಕಿದಾಕ್ಷಣವೇ ನೀನೇ ಪತಿಯೆಂದು ನಿರ್ಧಾರವನ್ನು ಮಾಡಿಕೊಂಡೆನು.
ಆ
ಮುನಿವರ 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 ದೇವಾ ದೇವಾ
ರೇಣುಕ,
ಹೇ ಮುನಿವರ ರುಚಿ ಋಷಿ ಕುವರ ಬಾಗುವೆನೋ ಸೇರ ಕರುಣಿಸು ನೀವರ, ಬಾಗುವೆನೋ ಸೇರ ಕರುಣಿಸು ನೀವರ, ಹೇ ಮುನಿವರ. ದೇವಾ
ರೇಣುಕ, ನಾನು ಹೇಳಿ ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ವಜ್ರದಿ ಮೃದುವನ್ನು ಹುಡುಕಿದೆ ನೀನು, ಎನ್ನಯ ಶೋಧನೆ ಮಾಡುವಿರೇನೋ.
ರೇಣುಕ, ಚೆನ್ನಾಗಿ ಹೇಳು.
ವಜ್ರದಿ ಮೃದುವನ್ನು ಹುಡುಕಿದೇನು, ಎನ್ನಯ ಮನವನ್ನು ಶೋಧನೆ ಮಾಡುವಿರ, ಬಂದು ಬಳಗ ಸಿರಿ ಸಂಪದವು. ದೇವಾ ಚೆನ್ನಾಗಿ ಕೇಳು.
ರೇಣುಕ, ಚೆನ್ನಾಗಿ ಹೇಳು.
ಬಂದ ಬಳಗ ಸಿರಿ ಸಂಪದವ ನಿಮ್ಮ ಮುಂದೆ ನಿಶೂನ್ಯ, ನಿಮ್ಮ ಮುಂದೆ ನಿಶೂನ್ಯ ಶರಣ ಸನ್ಮಾನ್ಯ. ಹೇ ಮೋನಿವರ ರುಚಿ ಋಷಿ ಕುವರ, ಹೇ ಮೋನಿವರ ಹೇ ಮೋನಿವರ ಹೇ ಮೋನಿವರ. ದೇವ,
ರೇಣುಕ,
ವಜ್ರದಿ ಮೃದುವನ್ನು ಹುಡುಕಿದಂತೆ ನನ್ನ ಮನವನ್ನು ಶೋಧನೆ ಮಾಡುತ್ತಿರುವಿರಾ
ಹೌದು ರೇಣುಕ.
ಮುನಿವರ್ಯ?
ರೇಣುಕ,
ಬಂದು ಬಳಗ ಸಿರಿ ಸಂಪತ್ತು ಎಲ್ಲವೂ ನಿಮ್ಮ ಮುಂದೆ ಶೂನ್ಯ. ದೇವ,
ರೇಣುಕ,
ನಿಮ್ಮ ಕೈ ಹಿಡಿದು ನಿಮ್ಮ ಚರಣದಾಸಿಯಾಗಿ ಬರುವುದಕ್ಕೆ ಸದಾ ಸಿದ್ಧಳಾಗಿರುವಳು ಈ ರೇಣುಕ. ಕೈ ಹಿಡಿದು ನಡೆಸಬೇಕೆಂದು ಬೇಡವೆನ ದೇವ ಮಹಾನುಭಾವ.
ರೇಣುಕ, ಹೇಳುವನು ಕೇಳು.
ಚೆನ್ನಾಗಿ ಹೇಳು ದೇವ.
ತಂದೆ ತಾಯಿ ಮಾತು ಕೇಳು ರೇಣುಕ, ಅವರಂತೆ ಕೇಳುವುದೇ ನಿನ್ನ ಕಾಯಕ.
ರೇಣುಕರಾಜ ರೆಡಿಯಾಗಿರ್ಬೇಕು ಮತ್ತು ನಾರದ ರೆಡಿಯಾಗಿರ್ಬೇಕು.
ತಂದೆ ತಾಯಿ ಮಾತು ಕೇಳು ರೇಣುಕ, ಅವರಂತೆ ಕೇಳುವದ ನಿನ್ನ ಕಾಯಕ. ರೇಣುಕ ಚೆನ್ನಾಗಿ
ಚೆನ್ನಾಗಿ ಹೇಳು ದೇವ,
ಕೈಯಲ್ಲಿ ಬೆಟ್ಟವನ್ನು ಹಿಡಿಯುವರೇ, ಕರೆಯಂತ ನದಿಯ ಮುಂದೆ ನಿಲ್ಲುವರೇ. ರೇಣುಕ ಚೆನ್ನಾಗಿ
ಚೆನ್ನಾಗಿ ಹೇಳು ಮುನಿವರ್ಯ,
ಕೈಯಲ್ಲಿ ಬೆಟ್ಟವನ್ನು ಹಿಡಿಯುವರೇ, ಕರೆಯಂತ ನದಿಯ ಮುಂದೆ ನಿಲ್ಲುವರೇ. ದಾರಿಗೋಗ ಮಾರಿಯನ್ನು ಮನೆಯ ಕರೆವರೆ. ರೇಣುಕ
ಚೆನ್ನಾಗಿ ಹೇಳು ದೇವ.
ದಾರಿಗೋಗ ಮಾರಿಯನ್ನು ಮನೆಯ ಕರೆವರೆ. ನಗು ಬರುತ್ತ ನಿನ್ನ ಕಂಡರೆ, ನಗು ಬರುತ್ತ ನಿನ್ನ ಕಂಡರೆ. ತಂದೆ ತಾಯಿ ಮಾತು ಕೇಳೋ ರೇಣುಕ, ಅವರಂತೆ ಕೇಳುವುದ ನಿನ್ನ ಕಾಯಕ, ಅವರಂತೆ ಕೇಳುವುದು ನಿನ್ನ ಕಾಯಕ.
ಆ
ರೇಣುಕ,
ದೇವ, ಏನು ನಿನ್ನ ಆರ್ಭಾಟ?
ಸಿರಿ ಸಂಪತ್ತು ತೊರೆದು ಎನ್ನ ಬರುವನಂದು ನಿನ್ನ ಮಾತು ಸರಿಯಿಲ್ಲ.
ಏಕೆ ಸರಿಯಲ್ಲ?
ಅದು ಹೇತಕ್ಕೆಂದರೆ ನಿನ್ನ ತಂದೆ ತಾಯಿ ಹಿರಿಯರಿಗೆ ಇದು ವಿರುದ್ಧವಾಗಬಹುದು.
ಏತಕ್ಕೆ?
ಎಷ್ಟಾದರೂ ನೀನು ಆಲೋಚನೆಯನ್ನು ಮಾಡಿ ನಿನ್ನ ದುಡುಕತನ ಮುಂಬಾಳಿಗೆ ಕೆಡಕ ಆಗಬಹುದು ರೇಣುಕ. ಆದ ಕಾರಣ ನಿನ್ನ ಮಾತಾ ಪಿತರ ಅನುಮತಿಯನ್ನು ಪಡೆದು ತರವಾಯ ನಿನ್ನ ವಿಚಾರ ನಿರ್ಧಾರ ಮಾಡು.
ಆದ ಕಾರಣ
ನಿನ್ನ ತಂದೆಯನ್ನು ಕಂಡು ನಿನ್ನ ಆಪೇಕ್ಷೆಯನ್ನು ತಿಳಿಸು. ತಂದೆಯ ಮಾತಿನಂತೆ ನಡೆಯುವುದು ಉತ್ತಮವಾಗಿ ಕಾಣುವುದು ರೇಣುಕ. ಹಾಗಾದ್ರೆ ಮಾತ್ರ ಸಾರ್ಥಕ.
ದೇವ,
ರೇಣುಕ,
ಈಗಲೇ ಹೋಗುವೆನು. ತಂದೆ ಅನುಮತಿಯನ್ನು ಪಡೆದುಕೊಂಡು ನಿಮ್ಮ
ಹೌದು ರೇಣುಕ,
ರೇಣುಕರಾಜ.
ಸತಿಯಾಗಿ ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕುತ್ತಾ ನಿಮ್ಮ ಆಶ್ರಮವನ್ನು ಸೇರಿಕೊಳ್ಳುವೆನು. ಅಪ್ಪಣೆಯನ್ನು ಕೊಡು ಹೋಗಿ ಅಪ್ಪಣೆಯನ್ನು ಕೊಡು ಹೋಗಿ ಬರುವನು ದೇವ ಮಹಾನುಭಾವ.
ಹೌದೇನೆ ರೇಣುಕ, ಹೋಗಿ ಬರುವಂತಳ ರೇಣುಕ.